ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಹುಡುಗರು ಜೀನ್ಸ್ ಪ್ಯಾಂಟೇ ಹಾಕೋಬಾರ್ದು ಅಂತ ರೂಲ್ಸ್ ಮಾಡಿರುವಂತ ಹುಡುಗರು ಜೀನ್ಸ್ ಪ್ಯಾಂಟೇ ಹಾಕೋಬಾರ್ದು ಅಂತ ರೂಲ್ಸ್ ಮಾಡಿರುವಂತ ನಾರ್ತ್ ಕೊರಿಯಾ ದೇಶದ ಬಗ್ಗೆ ಸ್ವಲ್ಪ ಶಾಕಿಂಗ್ ಸಂಗತಿಗಳನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಮೊದಲನೇದಾಗಿ ಉತ್ತರ ಕೊರಿಯಾದ ಜನರ ಭವಿಷ್ಯವನ್ನೇ ಬದಲಾಯಿಸಿದಂತ ಸರ್ವಾಧಿಕಾರಿಯ ಬಗ್ಗೆ ಈ ವಿಡಿಯೋದಲ್ಲಿ ಸ್ವಲ್ಪ ತಿಳ್ಕೊಳ್ಳೋಣ. ಅವರು ಹೇಗೆ ಅಧಿಕಾರಕ್ಕೆ ಬಂದ್ರು ಅಂದ್ರೆ, ಕಿಂಗ್ ಜಾಂಗ್ ಟು ಅವರು ಅಧಿಕಾರದಲ್ಲೇ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ಸಾವನ್ನಪ್ಪಿದಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಣ್ಣ ಕಿಂಗ್ ಜಾಂಗ್ ಉನ್ ಅವರು ಅಧಿಕಾರಕ್ಕೆ ಬರ್ತಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು?
ಇವರು ಅಧಿಕಾರಕ್ಕೆ ಬಂದ ನಂತರ ಹಲವಾರು ಕಾಯ್ದೆ ಮತ್ತು ಕಾನೂನುಗಳನ್ನು ತಂದರು. ಅದರಲ್ಲಿ ಮುಖ್ಯವಾದವು ಹಾಡು ಕೇಳುವಂತಿಲ್ಲ, ಸಿನಿಮಾ ನೋಡುವಂತಿಲ್ಲ, ಮತ್ತೆ ಮತ ಚಲಾವಣೆಯನ್ನು ಮಾಡುವಂತಿಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಉತ್ತರ ಕೊರಿಯಾದ ಹಳೆ ರಾಜಧಾನಿಯಲ್ಲಿ ಯಾರು ದೇವರನ್ನು ನಂಬುವಂತಿಲ್ಲ. ದೇವರನ್ನು ಯಾರಾದರೂ ನಂಬಿದರೆ ಅವರನ್ನು ಮತ್ತು ಅವರ ವಸ್ತುಗಳನ್ನು ಸುಟ್ಟು ಹಾಕುವಂತೆ ಆದೇಶ ಹೊರಡಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಿಮ್ ಹಿಲ್ಸ್ ಅಂಗ್ ತೀರಿಕೊಂಡಾಗ ಸಾರ್ವಜನಿಕವಾಗಿ ಹತ್ತು ದಿನಗಳ ಕಾಲ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅಳುವಂತೆ ಒಂದು ಆದೇಶ ಹೊರಡಿಸಿದರು. ಇಷ್ಟು ಸಾಕಲ್ಲದೆ ಅವರು ಅಳುತ್ತಾರಾ ಇಲ್ವಾ, ಅಳಲಿಲ್ಲವೆಂದರೆ ಶಿಕ್ಷೆ ಕೊಡಲು ಒಬ್ಬ ಸ್ಪೈಯನ್ನು ಕೂಡ ನೇಮಿಸಿದ್ದರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸುರು ನಾಷ್ಟ ಮಾಡ್ಬೇಕು.
ಮತ್ತೆ ಇಲ್ಲಿನ ಪುರುಷರು ತಲೆ ಕೂದಲು ಕತ್ತರಿಸುವಾಗ ಕೂಡ ಅದಕ್ಕೂ ಒಂದು ಕಾಯ್ದೆ ಮತ್ತು ಕಾನೂನು ಇತ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇಷ್ಟೆಲ್ಲ ಹಿಂಸೆ ಮತ್ತು ತೊಂದರೆಗಳನ್ನು ಕೊಟ್ಟರೂ ಸಹ ಅಲ್ಲಿನ ಪ್ರಜೆಗಳು ಯಾಕೆ ಆ ಸರ್ವಾಧಿಕಾರಿಯ ಮೇಲೆ ಪ್ರಶ್ನೆ ಮಾಡುತ್ತಿಲ್ಲ, ದಂಗೆ ಏಳುತ್ತಿಲ್ಲ ಮತ್ತು ಹೋರಾಟ ಮಾಡುತ್ತಿಲ್ಲ ಎಂಬುದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. Thank you.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿತ್ತು, ಪೋಸ್ ಕೊಡ್ತಿತ್ತು.